ಕಣಕುಮಾರ ನೀನ್ ಇಂಥ ಕೆಲಸ ಏನ ಅವ್ರು ಚೌರಿನಲ್ಲಿ ಅಷ್ಟೊಂದು ನೀನು ಮಾಡಿದ್ಮೇಲೆ ಆ ಹುಡ್ಗಿಗು ಮದ್ವೆ ಮಾಡ್ಕೊಡ್ ಬಂದಿದ್ಯಾ ಏನ್ ಹೇಳ್ಬೇಕು ನಿನ್ ಬುದ್ಧಿಗೆ ಅಮ್ಮ ಏನಮ್ಮ ಮಾಡ್ಲಿ ನಾನು ಆ ಹುಡ್ಗಿ ನನ್ನ ಇಷ್ಟಪಟ್ಟಿರೋದು ರಾಮನಂತೆ ಅದ್ರ ಅವ್ರ ಮನೆಯವರೆಲ್ಲ ರಾಮನೇ ಇಷ್ಟಪಟ್ಟಿರೋದು ಅವ್ರ ಚೌಡ್ರಿನಲ್ಲಿ ಎಲ್ಲರ ಮುಂದೆನೋ ಈ ರೀತಿ ಹೇಳಿದಾಗ ನನ್ಗೆ ಎಷ್ಟು ಬೇಜಾರಾಯ್ತು ಆಯ್ತು ಗೊತ್ತಾ ನನ್ ಹೃದಯನಾಗ ಒದೋದಂಗ ಆಯ್ತಮ್ಮ ಆದ್ರೆ ಏನ್ ಮಾಡ್ಲಿ ಒಂದ್ ಹೆಣ್ಣಿನ ಜೀವನ ತ್ತು ಇದ್ರಲ್ಲಿ ತಪ್ಪು ನಮ್ದು ಏ ಮುಚ್ಚ ಏನ ತಪ್ಪಿದೆ ನಮ್ದು ಅವರು ಕರೆಕ್ಟಾಗಿ ಅಂತ ತಿಳ್ಕೊಬೇಕು ಅವ್ರ ಏನೇನು ತಪ್ಪ ಅರ್ ಅರ್ಥ ಮಾಡ್ಕೊಂಡ್ಬಿಟ್ಟು ಚೌಟ್ರಿಗೆ ಬಂದ್ಬಿಟ್ಟು ಎಲ್ಲರ ಮುಂದೆ ಹಿಂಗೆ ಅವಮಾನ ಮಾಡೋದು ಮುಂಚೆ ಹೇಳಿದ್ರೆ ನಂಗೆ ಇಷ್ಟ ಇಲ್ಲ ಅಂತ ಅನ್ಬಿಟ್ಟು ನಾವು ಇಷ್ಟ ಮುಂದುವರಿತಾನೇ ಇಲ್ವಲ್ಲ ನಮ್ಮ ಸಂಬಂಧಿಕರು ಅಕ್ಕಪಕ್ಕ ಎಲ್ಲರೂ ಚೀತು ಅಂತ ಆಡ್ಕೊಳಂಗ್ಲ ಅದಲ್ಲದೇ ನನ್ ವಾರಿಗೆ ಹೆಂಗೆ ಅವಮಾನ ಮಾಡೋದ್ ಗೊತ್ತಾ ಇನ್ ಬಿಡು ಮಗಂಗೆ ಈ ಜನ್ಮದಲ್ಲಿ ಮದುವೆ ಆಗಲ್ಲ ಅಂತ ಹೆಂಗೆ ಗೊತ್ತೇನೋ ಎಷ್ಟು ಅಂತ ನಾನ್ ಸಹಿಸಿಕೊಂಡು ಎಷ್ಟು ಕೊಚ್ಕೊಳುತ್ತೆ ಗೊತ್ತಾ ಬಂಗಾರ ಹೆಣ್ಣು ನನ್ನ ಮಗಂಗೆ ಅಂತ ಎಲ್ಲ ಎಲ್ಲ ನೀರ್ ಪಾಲಾಗೋಯ್ತು ನೀರಿ ಮೇಲೆ ಗುಳ್ಳೈತಂಗೆ ಸುಮೀರ ಮಾಡ್ಕೊಂಡ್ ಬಿಡ ಏನ್ ಮಾಡಕ್ಕಾಗುತ್ತೆ ಇನ್ನೊಬ್ಳು ಅಲ್ಲ ರಾಮ ಇನ್ನೆಷ್ಟು ಸ್ವಾರ್ಥ ಇರ್ಬೇಕು ಮದುವೆ ಮಾಡ್ಕೊ ಹುಡ್ಗಿ ಮೇಲೆ ಆಸೆ ಇತ್ತು ಅನ್ಸುತ್ತೆ ಅದಕ್ಕೆ ಲಡ್ಡು ಬಂದ್ ಬಾಯ್ ಅನ್ನೋ ಅನ್ನತಾರ ಹೂ ಅಂತ ಒಪ್ಕೊಂಡೇ ಬಿಟ್ಟ ಹೂ ಅಮ್ಮ ಏನಮ್ಮ ಎಂತ ಮಾತಾಡ್ತಿದ್ಯಾ ಇಲ್ಲಮ್ಮ ಅವ್ನ್ ಒಪ್ಕೊಂಡಿಲ್ಲ ನಾನೇ ಬಲವಂತ ಮಾಡಿ ಒಪ್ಸಿದ್ದು ಹೂನ ನಾನ್ ಕಂಡಿಲ್ವಾ ಹೆಂಗೋ ಮನೆ ಕಡೆ ಹುಡುಗಿ ಆ ಹುಡುಗಿನ್ ಮದುವೆ ಮಾಡ್ಕೊಂಡ್ರೆ ನಾವು ಒಂದ್ಸನ್ ಅನುಕೂಲ ಆಗ್ಬಹುದು ಅಂತ ಇನ್ ಫ್ರೆಂಡ್ ರಾಮದು ಪ್ಲಾನು ನನಗೇನ್ ಗೊತ್ತಿಲ್ವಾ ತಲೆ ತಲೆ ತಿನ್ನ ಕಣೋ ಎಷ್ಟ್ ತೊಟ್ಟೆ ಕಣೋ ಎಷ್ಟು ಇದೆ ಗೊತ್ತಾ ನನ್ ಮಗನ್ ಮದ್ವೆ ಚೌಟ್ರವರೆಗೂ ಬಂದು ನಿಂತೋಯ್ತು ಅಂದ್ರೆ ಎಷ್ಟು ಬೇಜಾರಾಗ್ಬೇಡ ನನ್ ಎಷ್ಟು ನೋವು ತಿಂತಿರ್ಬೇಕು ನೀನ್ ಯೋಚನೆ ಮಾಡಿದೀನೋ ಈಗ ನಿಂಗೆ ಮೂವತ್ತೈದು ವರ್ಷ ಕಣೋ ಅದು ಅಲ್ಲದೆ ಅದು ಇದು ಹಾಳ ಮಾಡೋ ಹಾಕೊಂಡು ಹಾಕೋ ತಲೆ ಬೇಜಾರ ಕೂದೆಲ್ಲ ಉದ್ರಾಗ ಹೊಡ್ಕೊಂಡು ನಾನು ಆ ಶಾಂಪುಗಳ ಬಿಡೋನ ಸಿಹಿ ಸೀಕಾಯಿ ಹಾಕೋ ನಮ್ ಕೂದಲೆಲ್ಲ ಇಲ್ವೇನೋ ಗಟ್ಟಿಗೆ ಅಂತ ಇಲ್ಲಮ್ಮ ಇದು ಹೊಸ ಶಾಂಪು ಇದನ್ನ ಹಾಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಹಂಗೆ ಹಿಂಗೆ ಅಂತ ಅವ್ರ ಮತ್ ಕೇಳ್ಕೊಂಡು ಈ ಊಟ ಮಾಡ್ಕೊಂಡು ಕೂತಿದ್ಯಾ ಮೂವತ್ತೈದು ವರ್ಷಕ್ಕೆ ಒಳ್ಳೆ ನಲ್ವತ್ತೈದು ವರ್ಷ ತರ ಕಾಣ್ತಿಲ್ವೋ ಯಾರ ಏನ್ ಕೊಡ್ತಾರೆ ನಿಂಗೆ ಅದಕ್ಕೆ ಆ ಹುಡುಗಿ ಮನೆಯವರು ರಾಮನ ಗಂಡು ಅನ್ಕೊಂಡಿರೋದು ಹೋಗಿ ಹಾಳಾಗೋಗ್ಲಿ ಆ ವಿಕ್ಕಾದ್ರು ಹಾಕೋತ್ಯಾ ಎಲ್ಲಾದ್ರೂ ಬರ್ಬೇಕಾದ್ರೆ ಅದು ಹಾಕೊಳ್ಳಲ್ಲ ಅಮ್ಮ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಮ್ಮ ನಾಳೆ ದಿನ ಗೊತ್ತಾಗುತ್ತೆ ನನಗೆ ಕೂದಲಿಲ್ಲ ಅಂತ ಆಮೇಲೆ ಬಿಟ್ಟು ಏನಮ್ಮ ಮಾಡುದು ಅದಕ್ಕೆ ನನ್ ಹೆಂಗಿದ್ದೀನ ನಾನು ಹಂಗೆ ಇರ್ತೀನಿ ಹಿಂಗೆ ಇಷ್ಟಪಟ್ಟು ಮದುವೆ ಆಗಂಗಿದ್ರೆ ಆಗ್ಬಹುದು ಇಲ್ಲ ಅಂದ್ರೆ ನಾನ್ ಹಿಂಗೆ ಇದ್ಬಿಡ್ತೀನಮ್ಮ ಅಯ್ಯೋ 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 ಪಾಪಿ ಎಲ್ಲ ಆರಾಮು ಇಂದನೆ ಅವ್ನ ಅವತ್ತಿನ ಜೊತೆ ಬಂದಿಲ್ಲ ಅಂತ ಅಂದಿದ್ರೆ ಆ ಹುಡುಗಿ ಮನೆಯವ್ರು ಯಾಕೆ ಅವನ ಗಂಡು ಅನ್ಕೋತಿದ್ರು ಮತ್ತೆ ಇವತ್ತು ಚೌಟ್ರಿ ಅವ್ನ್ ಬಂದಿಲ್ಲ ಅಂತಿದ್ರೆ ಹೆಂಗೋ ಮದ್ವೆ ಹೋಗುತ್ತಲ್ಲ ಅಂತ ಬೈಕ್ ಆದ್ರು ನಿನ್ ಜೊತೆ ಮದ್ವೆ ಆಗ್ತಿತ್ತು ಹುಡುಗಿದು ಎಲ್ಲಾ ಹಾಳು ಮಾಡ್ಬಿಟ್ಟ ಪಾಪಿ ಫ್ರೆಂಡ್ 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 ಅಂತ ಅನ್ಕೊಂಡು ನಿನ್ ಬೆನ್ನಿಗೆ ಚೂರಿ ಹಾಕ್ಬಿಡಲ್ಲ ಅವನು ಸುಮ್ಮಿರಮ್ಮ ರಾಮ ಆತರ ಅಲ್ಲ ಅವನು ನನ್ನ ಫ್ರೆಂಡ್ಶಿಪ್ ಗೋಸ್ಕರ ಅಮ್ಮ ಈ ಮದ್ವೆ ಮಾಡ್ಕೊಂಡಿದ್ದು ಅದು ಅಲ್ಲದೆ ನಾನು ಆಣೆ ಮಾಡ್ಸ್ಕೊಂಡ್ಬಿಟ್ಟೆ ಅಮ್ಮ ಮದ್ವೆ ಮಾಡ್ಕೊಳ್ಬೇಕು ನೀನು ಅಂತ ಹಂಗಾಗಿ ಅವ್ನು ಒಪ್ಕೊಂಡ

ಅಮ್ಮ ಕಾಫಿ ಬರಮ್ಮ ಮಾಡೋ ಇಲ್ಲ ಕಣೋ ಪರವಾಗಿಲ್ಲ ಕುಡ್ಕೊಂಡೆ ಇಲ್ಲ ಪರವಾಗಿಲ್ಲ ಕುಡಿಯೋ ಬೇಡ ಕಣೋ ಕುಮಾರ ಕುಮಾರ ಬೇಡ ಬೇಡ ಗೊತ್ತು ಮನ್ಸಿಗೆ ತುಂಬಾ ಬೇಜಾರಾಗಿದೆ ಅಂತ ಇಲ್ಲಿ ಬಿಡೋ ರಾಮ ಏನ್ ಮಾಡಕ್ಕಾಗತ್ತೆ ಹಂಗಲ್ಲ ಕಣೋ ಹಿಂಗೆಲ್ಲಾ ಆಗುತ್ತೆ ನಿನ್ ಜೀವನದಲ್ಲಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲು ನಿನ್ ಮಾತ ಬೆಲೆ ಕೊಟ್ಟು ನಾನು ಆ ಹುಡ್ಗಿನ ಮದ್ವೆ ಮಾಡ್ಕೊಂಡೆ ಕಣೋ ನಿನ್ ಮನ್ಸಿಗೆ ನೋವಾಗಿದೆ ಅಂತ ನನಗ್ ಗೊತ್ತು ಯಾಕಂದ್ರೆ ನೀನ್ ಆ ಹುಡ್ಗಿನ ಎಷ್ಟ್ ಇಷ್ಟಪಟ್ಟಿದೆ ಅಂತ ನನಗೆ ಗೊತ್ತು ಕಣೋ ಮಾಡ್ತಾನ ಹೋಗ್ಲಿ ಬಿಡು ಯಾರ್ಯಾರು ಹಣಲಿ ಏನೇನು ಹಾಕಬೇಕು ಅಂತ ಯಾರಿಗೆ ಗೊತ್ತಿದ್ಯೋ ನಿನ್ನ ಹಣೇಲಿ ಆ ಹುಡುಗಿ ಎಷ್ಟು ಬರ್ತಿತ್ತು ಅನ್ಸುತ್ತೆ ಅದಕ್ಕೆ ಆ ದೇವ್ರು ನಿಮ್ಮಿಬ್ರು ಸೇರಿಸಿದಾನೆ ಹೋಗ್ಲಿ ಬಿಡು ಅದ್ರ ಬಗ್ಗೆ ಇವಾಗ ಮಾತಾಡಿ ಏನು ಪ್ರಯೋಜನ ಇಲ್ಲ ಮತ್ತೆ ಅವ್ರನ್ನ ಕರ್ಕೊ ಮನೆಗೆ ಹಾ ಹೌದು ಕುಮಾರ ಕರ್ಕೊಂಬಂದೆ ಹಾ ಸುಖದಿಂದ ಬೆಳ್ದಿರೋ ಹುಡುಗಿ ನಿಮ್ಮ ಮನೆಗೆ ಅಡ್ಜಸ್ಟ್ ಆಗ ಸ್ವಲ್ಪ ಕಷ್ಟ ಆಗ್ಬೋದೇನೋ ಹಾಗಂತ ನೀನೇನು ತಲೆ ಕೆಡ್ಸ್ಕೊಂಡ್ಬೇಡ ಕಣೋ ಅಡ್ಜಸ್ಟ್ ಆಗ್ತಾರೆ ಆಗ್ಲೇ ಬೇಕಲ್ವಾ ಮತ್ತೆ ಏನಾದರೂ ಸಹಾಯ ಬೇಕಂದ್ರೆ ಖಂಡಿತವಾಗ್ಲೂ ಕೇಳು ನೀನು ಸಂಕೋಚ ಪಟ್ಕೋಬೇಡ ಹಿಂಗೆಲ್ಲ ಆಯ್ತು ಹೇಗೆ ಕೇಳೋದು ಈಗೆಲ್ಲ ಅನ್ಕೊಳ್ಳ ಕಣೋ ನಾನ್ ಫ್ರೆಂಡು ಫ್ರೆಂಡ್ ನನ್ನ ಮಾತು ಬೆಲೆ ಕೊಟ್ಟು ನೀನು ಆ ಹುಡ್ಗಿನ ಮದುವೆ ಮಾಡ್ಕೊಂಡಿದ್ಯಾ ಆ ಹುಡ್ಗಿನ ಚೆನ್ನಾಗಿ ನೋಡ್ಕೊ ಏನಾದ್ರೂ ದುಡ್ಡು ಕಾಸಿಂದ ಏನಾದ್ರೂ ಬೇಕಾದ್ರೆ ನನ್ನನ್ನು ಕೇಳೋ ಕುಮಾರ ನಿನ್ನ ಮನಸ್ಸು ಎಷ್ಟು ಒಳ್ಳೇದು ನಿನಗೆ ಈ ರೀತಿ ಅನ್ಯಾಯ ಆಗೋಯ್ತಲ್ಲ ಇಲ್ಲ ಕಣೋ ಕುಮಾರ ನನ್ನ ಮನ್ಸು ಹೇಳ್ತಾ ಇದೆ ನಿನಗೆ ಯಾರಾದ್ರೂ ಒಂದು ಹುಡುಗಿ ಸಿಕ್ಕಿ ನಿನ್ನ ಮದುವೆ ಆಗೋವರೆಗೂ ನನ್ನ ಮನ್ಸಿಗೆ ಸಮಾಧಾನ ಇಲ್ಲ ಕಣೋ ನನ್ನ ಮನ್ಸಿಗೆ ಸಮಾಧಾನ ಇಲ್ಲ ನಾನು ಈ ಕ್ಷಣಕ್ಕೋ ಆ ಹುಡ್ಗಿನ ನನ್ನ ಹೆಂಟಿ ಅಂತ ಒಪ್ಕೊಳ್ಳೋಕ್ಕಾಗ್ತಾ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಕಣೋ ಆ ಹುಡ್ಗಿ ಮುಖ ನೋಡ್ದಾಗಿಲ್ಲ ನನಗೆ ನಿನಗಾಗಿರೋ ಮೋಸನೇ ನೆನಪಾಗುತ್ತೆ ದಯವಿಟ್ಟು ಕ್ಷಮಿಸ್ಬಿಡು ಕುಮಾರ ಇದರಿಂದ ನನ್ನ ಫ್ರೆಂಡ್ಶಿಪ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಏ ರಾಮೋ ಏನೋ ನೀನು ಹೆಣ್ಮಕ್ಳು ತರ ಸುಮ್ಮನೆ ಹಾಳಬೇಡ ನೀನು ಆ ಹುಡ್ಗಿ ಇಷ್ಟ ಇದ್ದಿದ್ದು ನಿಜನೇ ಹಂಗಂತ ನಾನೊಬ್ನೇ ಇಷ್ಟಪಟ್ಟರೆ ಆ ಹುಡ್ಗಿಗೂ ಇಷ್ಟ ಇರ್ಬೇಕಲ್ವಾ ಆ ಹುಡ್ಗಿ ನೀನನ್ ಇಷ್ಟ ಪಟ್ಟಿದಾಳೆ ನಿನ್ನನ್ ಬಂದಿದ್ದಾಳೆ ಅವಳನ್ನ ಚೆನ್ನಾಗಿ ಖುಷಿಯಿಂದ ನೋಡ್ಕೊಡೋದು ನಿನ್ ಧರ್ಮ ಹೆಂಗೆ ಅಂತ ಒಕ್ಕೊಳಕ್ ಆಗಲ್ಲ ಅಂತ ಹೇಳ್ತಿದ್ಯೋ ಏನೋ ನಿನ್ನ ತರ ಮಾತಾಡ್ತೀಯಾ ನನಗೆ ಸ್ವಲ್ಪ ಬೇಜಾರು ಇರ್ಬೋದು ಹಾಗಂತ ನಾನು ಆ ಹುಡ್ಗಿನ ತುಂಬಾ ವರ್ಷದಿಂದ ಲವ್ ಮಾಡ್ತಿದ್ದೀನಿ ಇವಾಗ ಯಾರೋ ಹೆಂಟಿ ಆಗ್ಬಿಟ್ಟಿದ್ದಾಳೆ ಆತರ ಎಲ್ಲ ಸೀನ ಇಲ್ಲ ಏನೋ ಮಾಮೂಲಿ ಹೆಣ್ಣು ನೋಡೋ ಶಾಸ್ತ್ರದ ನೋಡಿದ್ದು ನೋಡಿ ಇಷ್ಟ ಆಗಿತ್ತು ನಮ್ದೇನ್ ಮಾತಿಲ್ಲ ಕತೆ ಇಲ್ಲ ಮೀಟ್ ಇಲ್ಲ ಅಷ್ಟೊಂದು ತಲೆ ಕೆಡಿಸಿಕೊಳ್ಳೋದಿಕ್ಕೆ ನೀನು ಮದ್ವೆ ಆಗಿದ್ಯಾ ಔಸ್ತಾಗಿ ಆರಾಮ ಖುಷಿಯಾಗಿರು ನನ್ನ ಹಣದ್ ಯಾರೇ ಹೆಸ್ಯೋ ಸಿಗ್ತಾರೆ ಹಂಗಲ್ಲ ಕಣೋ ಕುಮಾರ ನನಗೆ ಹೆಂಗ್ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ ಕಣೋ ಏನು ಹೇಳ್ಬೇಡ ನೀನು ನಾನು ಹೇಳಿದ್ನಲ್ಲ ಏನಾದ್ರು ಸಹಾಯ ಬೇಕಂದ್ರೆ ನನಗೆ ಕೇಳು ಯಾರೇನಾದ್ರೂ ತಲೆ ಕೆಡಿಸ್ಕೊಂಡ್ಬೇಡ ನೀನ್ ಇವಾಗ ಮದುವೆ ಮಾಡ್ಕೊಂಡಿದ್ಯಾ ಇಷ್ಟು ದಿನ ನಿನ್ ತಂಗಿ ತೊಂದರೆ ಜವಾಬ್ದಾರಿ ಇತ್ತು ಕಣೋ ನಿನಗೆ ಇವಾಗ ಇಬ್ರು ಜವಾಬ್ದಾರಿ ನಿನಗೆ ಇಬ್ರು ನಿನ್ ಕಣ್ಗಳಿದ್ದಂಗೆ ಒಂದು ಕಣ್ಣಲ್ಲಿ ನೀರ್ ಬಂದ್ರೆ ಇನ್ನೊಂದು ಕಣ್ಣಲ್ಲೂ ನೀರ್ ಬರುತ್ತೆ ಮರಿಬೇಡ ನೀನು ಅವ್ರಿಬ್ರು ಚೆನ್ನಾಗಿ ನೋಡ್ಕೋ ಆದಷ್ಟು ಬೇಗ ನಿನ್ ತಂಗಿ ಕಾವೇರಿ ಮದುವೆ ಮಾಡ್ಬೇಕು ಹಾಕೋಣ ಮಾಡ್ತೇನೆ ಪ್ರೀತಿ ಏನಂತ ಮಾತಾಡ್ತಿದ್ಯಾ ಜೊತೆ ಇಲ್ಲ ಅಮ್ಮ ಖಂಡಿತವಾಗ್ಲು ಇಲ್ಲ ನನ್ ಹುಡ್ಗಿ ಮೇಲೆ ಆ ರೀತಿಯೆಲ್ಲ ಭಾವನೆ ಕೂಡ ಇರ್ಲಿಲ್ಲ ಹಾ ಸಿಂಪತಿ ಕಿಟ್ಟಿಸ್ಕೊಳ್ಳೆ ಹೀಗೆಲ್ಲ ಹೇಳ್ತಾರೆ ಅದೇನೇ ನೋಡಿ ಮಾಡಿದ್ದ ಹುಡುಗಿಗೆ ಸುಮ್ ಸುಮ್ನೆ ಹೆಣ್ಮಕ್ಳು ಹಂಗೆಲ್ಲ ಇನ್ನೊಬ್ರು ಒಪ್ಕೊಳೋದಿಲ್ಲ ಕಣ ಆ ಹುಡುಗಿ ಒಪ್ಕೊಂಡಿಲ್ಲ ನೋಡಿ ನೀನು ಯಾರಿ ಗೊತ್ತ ಅವತ್ ಬೇರೆ ಗಾಡಿನಲ್ಲಿ ಕಬ್ಬು ಬೇರೆ ತಗೊಂಡ್ ಕೊಟ್ಟಂತೆ ಅವಾಗ್ಲೇ ಏನೋ ಮಾಡಿದ್ಯಾ ನೀನು ಅಯ್ಯೋ ಚೇ ಇಲ್ಲ ಅಮ್ಮ ನನ್ ಬಗ್ಗೆ ಹಾಗೆಲ್ಲ ತಪ್ಪು ತಿಳ್ಕೊಬೇಡಿ ನೀವು ಅವತ್ತು ಕುಮಾರ ಹೇಳಿದ ಕಷ್ಟೇ ಅವ್ರ ಮನೆಗೆ ಹೋಗಿತ್ತು ಅದು ನನ್ನ ಮನೆ ಒಳಗಡೆ ಕೂಡ ಹೋಗ್ಲಿಲ್ಲ ಅವ್ರು ಹೊರಗಡೆನೇ ಇದ್ರು ಆ ಹುಡ್ಕಿ ಒಂದೇ ಇರ್ಲಿಲ್ಲ ಅವ್ರ ಅಮ್ಮ ಕೂಡ ಇದ್ರು ಅವ್ರ ಅಮ್ಮ ಏನೋ ಇದ್ದಾಗ್ಲೇನೆ ನನ್ ಕಬ್ಬು ಕೊಟ್ಬಿಟ್ಟು ಅಲ್ಲಿ ಒಂದು ಐದು ನಿಮಿಷ ಕೂಡ ಇರ್ಲಿಲ್ಲ ನಾನು ಬಂದ್ಬಿಟ್ಟೆ ಹಾ ನೀನು ಹೇಳಿದ ನಮ್ಲೇ ಬೇಕಲ್ಲ ನಾವ್ ಯಾರು ಕಣ್ಣಾರೆ ನೋಡಿಲ್ವಲ್ಲ ಅದನ್ನೆಲ್ಲ ಹೋಗು ನೀನೆಲ್ಲ ಉದ್ದಾರ ಆಗ್ತೀಯ ಅಲ್ಲ ಫ್ರೆಂಡಿಗೆ ಮೋಸ ಮಾಡಿರೋಣ ಮದುವೆ ಮಾಡ್ಕೊಂಡಿರೋ ನೀನು ಅದನ್ನೇ ದೊಡ್ಡ ಸಾಧನೆ ಅನ್ಕೋಬೇಡ ನೀನು ಮೇಲೊಬ್ಬ ದೇವ್ರ ಇರ್ತಾನೆ ನೋಡ್ತಿರ್ತಾನೆ ಅಲ್ಲ ಎಷ್ಟೊಂದೆಲ್ಲ ಸಹಾಯ ಮಾಡಿದ ನನ್ನ ಮಗನಿಗೆ ಈಗಲೂ ಕೂಡ ಈ ಕ್ಷಣಕ್ಕೂ ಕೂಡ ಏನಾದ್ರು ಸಹಾಯ ಬೇಕಾದ್ರೆ ಕೇಳೋ ಅಂತ ಬಿಟ್ಟು ಹೇಳ್ತಾ ಅಂತ ಫ್ರೆಂಡಿಗೆ ಇಂತ ಅನ್ಯಾಯ ಮಾಡ್ಬೋದಾ ನೀನು ಅಮ್ಮ ಹೀಗೆಲ್ಲ ಮಾತಾಡ್ಬೇಡಿ ಅಮ್ಮ ನನಗೂ ಏನೋ ಅವಳಿಗೆ ಇಷ್ಟ ಇರ್ಲಿಲ್ಲ ಇವ್ ಹೇಳ್ದಂತ ಮದುವೆ ಮಾಡ್ಕೊಂಡಿ ನೋಡ್ತೀನಿ ನೋಡ್ತೀನಿ ಗೊತ್ತಾಗುತ್ತೆ ಮುಂದೆ ಅಂತ ಸುತ್ತಿರಲ್ಲ ಕೈ ಕೈ ಇಟ್ಕೊಂಡು ಗೊತ್ತಾಗುತ್ತೆ ಎಂತ ದುರುದ್ದೇಶ ಇತ್ತು ಅಂತ ಅಮ್ಮ ಎಂತ ಕೆಲಸ ಮಾಡ್ಬಿಟ್ಟೆ ಅವನ್ ಮನ್ಸನ್ ಅಷ್ಟೊಂದ ಬೇಜಾರ್ ಮಾಡುದು ಸಾಕ್ ಸುಂದಿರೋ ಅವ್ನ್ ಮಾಡಿ ಅಂತ ಮೋಸ ಮುಂದೆ ಹಾಗೆ ಎದ್ದು ಕಾಣಿಸ್ತಿದೆ ಇಷ್ಟು ನಾಟಕ ಮಾಡ್ತಾನಪ್ಪ ಕಣ್ಣೀರ್ ಬೇರೆ ಹಾಕ್ತಾನೆ ಏನ್ ಮಾಡ್ತಾರ ಒನ್ ಗಾದೆ ತಿಳ್ಕೊ ನಗೋ ಹೆಂಗರು ನಂಬಾರ್ದು ಅಳೋ ಗಂಡಸ್ರು ನಂಬಾರ್ದು ಅಂತ ನೀನು ಛೇ ಇನ್ನ ಮಮ್ಮಂಗದ್ ಯಾವಾಗ ಬುದ್ಧಿ ಬರುತ್ತೋ ಪಾಪ ರಾಮು ಹೊಸದಾಗ ಮದ್ವೆ ಆಗಿದ್ದಾನೆ ಎಷ್ಟು ಬೇಜಾರ್ ಮಾಡ್ಕೋತಾನು ಏನೋ ಕಣ್ಣೀರ್ ಬೇರೆ ಹಾಕ್ತಾ ಹೋದ ನಾಳೆ ನಾನೇ ಅವ್ನ್ ಮನೆ ಹತ್ರ ಹೋಗ್ತೀನಿ ಅವನಿಗೆ ಸಮಾಧಾನ ಮಾಡ್ತೀನಿ